ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ಲೇಟ್ ಆಗಿದೆ ಫ್ರೆಂಡ್ಸ್, ಯಾಕಂದರೆ ಲೇಟಾಗಿ ನಾನು ಅಪ್ಲೋಡ್ ಮಾಡ್ತೀನಿ. ಒಂದು ದಿನ ಬಿಟ್ಟು ಇಲ್ಲ ಒಂದು ಎರಡು ದಿನ ಬಿಟ್ಟು ನನ್ನ ವಿಡಿಯೋ ಬರುತ್ತೆ. ಯಾಕಂದರೆ ನಾನೇ ವಿಡಿಯೋ ಮಾಡೋದು, ನಾನೇ ಎಡಿಟಿಂಗ್ ಮಾಡೋದು ಮತ್ತು ನಾನೇ ಅಪ್ಲೋಡ್ ಮಾಡೋದ್ರಿಂದ ಮನೆ ಕೆಲಸ ಎಲ್ಲ ಮಾಡಿ ಆದಮೇಲೆ ಮತ್ತೆ ಇದನ್ನು ಮಾಡಬೇಕಾಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿರುತ್ತೆ ವಿಡಿಯೋ ಬರೋದು. ಇದು ವರಮಹಾಲಕ್ಷ್ಮಿ ಪೂಜೆದು ನಾನು ವಿಡಿಯೋ ಹಾಕಿದ್ದೀನಿ, ನೋಡ್ಬೋದು. ನಾನು ಸೀರೆ ರೆಡಿ ಮಾಡ್ಕೋತಾ ಇದ್ದೆ ದೇವರಿಗೆ ಉಡ್ಸಕ್ಕಂತ ಹೇಳಿ, ಅದೇ ನೆರಿಗೆ ಮಾಡ್ಕೋತಾ ಇದ್ದೆ. ಕರೆಂಟೇ ಇರಲಿಲ್ಲ ಬೆಳಗ್ಗೆಯಿಂದನೂ. ದೇವ್ರದ್ದು ಪೂಜೆ ಮಾಡೋಕ್ಕೂ ಅಥವಾ ಏನೇ ಮಾಡೋದಕ್ಕೂ ಕರೆಂಟೇ ಇರಲಿಲ್ಲ ಆಗಿತ್ತು. ಇಡೀ ದಿನ ಕರೆಂಟ್ ಇರಲಿಲ್ಲ ಆಗಿತ್ತು. ಬಂದಿದ್ದು ಕರೆಂಟು 4 ಗಂಟೆ ಅಷ್ಟೊತ್ತಿಗೇನೋ ಕರೆಂಟ್ ಬಂದಿತ್ತು. ಸೊ ಅದಕ್ಕೆ ಐರನ್ ಮಾಡೋಕ್ಕೂ ಆಗಿರಲಿಲ್ಲ. ದೇವ್ರಿಗೆ ಉಡ್ಸೋಕ್ಕೆ ಸೀರೆ ಕೈಯಲ್ಲೇ ಹಾಗೆ ನೆರಿಗೆ ಮಾಡ್ಕೋತಾ ಇದ್ದೆ ನಾನು. ಮತ್ತು ಮಕ್ಕಳು ಯಾರು ಇದ್ದರೆ ಸೀರೆ ಇದು ಹಿಡಿದು ಮೇಲೆ ಕರೆಕ್ಟಾಗಿ ನೆರಿಗೆ ಮಾಡೋಕ್ಕೆ ಸರಿ ಆಗೋದು. ಮಕ್ಕಳಿಗೂ ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಜೆ ಇರಲಿಲ್ಲ, ಮತ್ತು ಮನೆಯವರಿಗೂ ಯಾರಿಗೂ ರಜೆ ಇರಲಿಲ್ಲ. ನಾನೇ ಅದಕ್ಕೆ ಹಿಡಿದು ಒಬ್ಬರೇ ಹೀಗೆ ಹಿಡಿದು ನೆರಿಗೆ ಮಾಡಿ ಕರೆಕ್ಟಾಗಿ ಸೀರೆನ ರೆಡಿ ಮಾಡ್ಕೊಡೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡ್ಬೋದು ನೀವು, ನಾನು ದೇವರಿಗೆ ಸೀರೆ ಉಡ್ಸೋಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಮತ್ತು ದೇವರಿಗೆ ಇಡೋಕ್ಕೆ, ದೇವ್ರನ್ನ ಕೂರ್ಸೋಕ್ಕೆ ಎಲ್ಲದನ್ನು ರೆಡಿ ಮಾಡೀನಿ. ಈ ವಿಡಿಯೋದಲ್ಲಿ ಹೇಗೆ ಮಾಡೀನಿ ನಾನು ಪೂಜೆನ, ಮತ್ತು ಹೇಗೆ ದೇವರನ್ನ ಕೂರ್ಸೀನಿ, ಹೇಗೆ ರೆಡಿ ಮಾಡೀನಿ, ಹೇಗೆ ಸೀರೆ ಉಡ್ಸೀನಿ, ಮತ್ತು ಹೇಗೆ ದೇವರಿಗೆ ಅಲಂಕಾರ ಮಾಡೀನಿ ಎಲ್ಲದು ಈ ವಿಡಿಯೋದಲ್ಲಿ ನಿಮಗೆ ನೋಡೋಕ್ಕೆ ಸಿಗತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಫ್ರೆಂಡ್ಸ್, ದೇವರಿಗೆ ಕೂರ್ಸೋಕ್ಕೆ ಕಳಶ ಹೇಗೆ ರೆಡಿ ಮಾಡ್ಕೋಬೇಕು ಅಂತ ಹೇಳಿ. ನಾನು ಅದಕ್ಕೆ ಕಳಶ ಇಡೋಕ್ಕಂತಲೇ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಹಾಕಿಬಿಟ್ಟು ನಾನು ಒಂದು ಮಣೆನಿಟ್ಟು ಅದ್ರ ಮೇಲೆ ಅಕ್ಕಿ ಏನಿರುತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ಅಕ್ಕಿನ ಹಾಕಿ ಅದ್ರ ಮೇಲೆ ರಂಗೋಲಿ ಹಾಕ್ಬಿಟ್ಟು ಕಳಶ ಇಡ್ತಾಯಿದ್ದೀನಿ. ಕಳಶದೊಳಗಡೆ ನಾನು ದೇವ್ರನ್ನ ಕೂರ್ಸಕ್ಕಂತ ಹೇಳಿ 1 ರೂಪಾಯಿ ಕಾಯಿನ್ ಮತ್ತು ಅರಿಶಿನ ಕುಂಕುಮ ಮತ್ತು ಗುಲಗಂಜಿ ಹಾಕಿ ದೇವ್ರನ್ನ ಕೂರ್ಸೋಕ್ಕೆ ಕಳಶನ ರೆಡಿ ಮಾಡ್ಕೋತಾ ಇದ್ದೀನಿ.